ಅದಕ್ಕಂತಾನೆ ಅವರು ನನಗೆ ಆಜ್ಞೆಯನ್ನು ಇಟ್ಟು ಹೋಗಿದ್ದಾರೆ.
ಏನಂತ ಅಮ್ಮ, ಏನಂತ?
ನೀನು ಬದುಕಬಾರದು ಎಂದು. ನಿಜ ಹೇಳ್ತಾ ಇದ್ದೀನಪ್ಪ.
ಅಂದ್ರೆ?
ನಿಜನೇ ಹೇಳ್ತಾ ಇದ್ದೇನೆ. ನೀನೀಗ ಕುಡಿದಿದ್ದು ಹಾಲಲ್ವೋ, ವಿಷ.
ಇಲ್ಲಮ್ಮ.
ಕಂದ, ಹೆತ್ತ ತಾಯಿ ಹಾಲೇ ವಿಷವಾಗಿ ಹೋಯ್ತಲ್ಲೋ, ಹೆತ್ತ ತಾಯಿ ಹಾಲೇ ವಿಷವಾಯ್ತಲ್ಲೋ.
ಅಮ್ಮ, ನೀ ಸುಳ್ಳು ಹೇಳ್ತಾ ಇದೀಯಮ್ಮ. ಅಮ್ಮ, ಹೆತ್ತ ತಾಯಿ ಏನಾರು ಮಕ್ಕಳಿಗೆ ವಿಷ ಹಾಕ್ತಾರಮ್ಮ? ಇಲ್ಲಮ್ಮ, ಅದು ನನಗೆ ನನ್ನ ತಾಯಿ ವಿಷ ಹಾಕ್ತಾರಮ್ಮ. ಅಮ್ಮ.
ಒಂದು ಕೈ ತುತ್ತು ಸಾಕು.
ನಾನು ಇದನ್ನ ನಂಬ್ತೀನಿ ಅನ್ಕೊಂಡಿದ್ದೆ. ನನ್ನ ತಾಯಿಯ ಮನೆಯನ್ನು ನನಗೆ
ಅಮ್ಮ, ನನ್ನೀ ಜನ್ಮ ನಿನ್ನ.
ಮಾಂತೇಶ, ಇಲ್ಲಿ ನೋಡಪ್ಪ, ಇಲ್ಲಿ ನೋಡು. ಮಾಂತೇಶ, ಇಲ್ಲಿ ನೋಡು. ನಾನು ನಿನ್ನಮ್ಮ ಮಾತಾಡ್ತಾ ಇದ್ದೀನಿ. ಮಾತಾಡು ಮಾಂತೇಶ, ಮಾತಾಡು. ಅಯ್ಯೋ, ಯಾರಾದ್ರೂ ನನ್ನ ಮಗನ ಕಾಪಾಡಿ, ಕಾಪಾಡಿ, ನನ್ನ ಮಗನ ಕಾಪಾಡಿ. ಬಾ ಮಾಂತೇಶ, ಬಾರೋ ಮಾಂತೇಶ.
ಅಮ್ಮ, ಬೇಡಮ್ಮ ಅಮ್ಮ.
ಮಾಂತೇಶ, ಮಾತಾಡು.
ಅಮ್ಮ.
ಮಾತಾಡು ಮಾಂತೇಶ, ಮಾತಾಡು.
ನಾನು ತಪ್ಪು ಮಾಡಿದ್ದೀನಮ್ಮ. ಅಮ್ಮ, ನೀ ಶಿಕ್ಷೆ ಕೊಟ್ಟಿದ್ದೀಯಮ್ಮ. ಅಮ್ಮ, ನಾನು ತಪ್ಪು ಮಾಡಿದ್ದೀನಿ, ನೀ ಶಿಕ್ಷೆ ಕೊಟ್ಟಿದ್ದೀಯ ಅಮ್ಮ. ನ್ಯಾಯಕ್ಕಾಗಿ ಮಗನನ್ನೇ ಬಲಿ ಕೊಟ್ಟ ನಿಮ್ಮಂತ ಶ್ರೇಷ್ಠ ತಂದೆ ತಾಯಿ ಹೊಟ್ಟೆ ಬೇಕಾದ್ರೆ
ಮಾಂತೇಶ,
ನಮ್ಮಂತ ಮಕ್ಕಳು ಅದೆಷ್ಟು ಪುಣ್ಯ ಮಾಡಿರ್ಬೇಕಮ್ಮ.
ನೀ ಕೊಟ್ಟ ಪ್ರಾಣ.
ಅಮ್ಮ, ಹೆತ್ತ ತಾಯಿ ಕೈಯಿಂದ ವಿಷ ಕುಡಿದು ಸಾಯಿ ಎಂದು ಆ ಬ್ರಹ್ಮ ನನ್ನ ಹಣೆ ಬರದಲ್ಲಿ ಬರೆದಿರುವಾಗ
ನಾ ಕಾಡುವ
ನೀನ್ ಯಾಕಮ್ಮ ಮನೆ ಮಾಡಿದ್ದಿ? ಅಮ್ಮ, ನೀನ್ ಯಾಕಮ್ಮ ಅಳ್ತಾ ಇದೀಯಾ? ನಾನು ತಪ್ಪು ಮಾಡಿದ್ದೀನಿ, ನೀನ್ ಶಿಕ್ಷೆ ಕೊಟ್ಟಿದ್ದೀಯಾ. ಯಾಕಮ್ಮ, ಯಾಕೆ ಅಳ್ತಾ ಇದೀಯಾ? ಅಮ್ಮ, ನನ್ನ ತಂದೆ ಈ ಬೀದಿಲಿ ಹೋಗ್ಬೇಕಾದ್ರೆ ಜನ ಎಲ್ಲ ಅವ್ರಿಗೆ ಅಮ್ಮ ಈ ರೀತಿ ಕೈ ಮುಗಿತಿರಲ್ಲ, ಅಂತವ್ರನ್ನ ತಲೆ ತಗ್ಗಿಸ್ಬಿಟ್ಟೆ.
ಈ ನಿನ್ನ ಕಂದ ಜಾರಿ ಭೂಮಿಗೆ ಬಂದ ಮೇಲೆ.
ನೋಡಮ್ಮ. ಅಮ್ಮ, ಹಾಸ್ಪಿಟ್ಲ್ ಹೋಗುವಷ್ಟರಲ್ಲಿ ನನ್ನ ಜೀವ ಇರಲ್ಲಮ್ಮ.
ಅಮ್ಮ,
ಮಾತಾಡ್ಬೇಡ್ವಾ?
ಅಮ್ಮ.
ಒಂದ್ ಮಾತಮ್ಮ, ಇನ್ ಸ್ವಲ್ಪ ಹೊತ್ತಲ್ಲಿ ನಿನ್ ಮಗನ ಜೀವ
ಸರಿಸಾಟಿ ಯಾರು ಇಲ್ಲ, ನಿನಗಿಂತ ದೇವರಿಲ್ಲ. ಸರಿಸಾಟಿ ಯಾರು ಇಲ್ಲ, ನಿನಗಿಂತ ದೇವರಿಲ್ಲ. ಅಮ್ಮ, ಅಮ್ಮ, ನಿನ್ನ ಸ್ನೇಹಕ್ಕೆ. ಅಮ್ಮ, ಅಮ್ಮ, ನಿನ್ನ ತ್ಯಾಗಕ್ಕೆ. ಈ ನಿನ್ನ ಕಂದ ಜಾರಿ ಭೂಮಿಗೆ ಬಂದ ಮೇಲೆ ನೀನೋಡುವ ನೋವಿಗೆ ನೂರಾರು ಜನ್ಮದಲ್ಲಿ ಈ ಹಾಡು ಲಾಲಿ ಹಾಡು.
ಅಮ್ಮ, ನಿನ್ ತೊಡೆ ಮಲ್ಕೋಬೇಕಂತ ಆಸೆ ಆಯ್ತಮ್ಮ. ಆದ್ರೆ ಸಾವು ನನ್ನ ಬಾ ಅಂತ ಕರಿತಾ ಇದೆಯಮ್ಮ. ಅಮ್ಮ, ಅಲ್ಲಿ ನೋಡಮ್ಮ, ನಿನ್ನ ಮಗನ ಕರ್ಕೊಂಡು ಹೋಗಕ್ಕೆ ಅಲ್ಲಿ ನೋಡಮ್ಮ, ಯಮದೂತರು ಹೆಂಗ್ ಬಂದಾರಮ್ಮ. ಅಮ್ಮ,
ಮಾಂತೇಶ, ಕಂದ, ಮಾತಾಡು ಕಂದ.
ಇನ್ನೊಂದು ಜನ್ಮ ಅಂತ ಇದ್ರೆ ಅಮ್ಮ, ನಿಮ್ಮಂತ ಪುಣ್ಯವಂತರ ತಂದೆ ತಾಯಿ ಹೊಟ್ಟೆಯಲ್ಲಿ ನನ್ನಂತ ಕೆಟ್ಟ ಮಗ ಹುಟ್ಟಬಾರ್ದಮ್ಮ. ಅಮ್ಮ, ಅಮ್ಮ.
ಅಮ್ಮ, ನನ್ನೀ ಜನುಮ ನಿನ್ನ ವರದಾನ ನಮ್ಮ. ನಿನ್ನ ಈ ಲಾಲಿ ಪದ ನನ್ನ ಮನೆಗೆ ಸದಾ ನಿನ್ನ ನೆನೆದೆಯಮ್ಮ. ನುಡಿಯ ಹತ್ತಿರದ ಕೀರ್ತನೆ ನೀಡಿದ ನಿನ್ನ ನೆನೆದೆಯಮ್ಮ.
ಯಾಕೆ ಬಂದರೆ ಬಹು ತಾಳಿ ಕುಳಿತುಕೊಂಡಿರುವೆ. ಆಚಿತ ದುಃಖದ ಕಡಲು ನಾನು.